So today I visit Gandhi Ashrama, Magadi Road, Kadabagere Cross, near S B I, Bengaluru ninety one. Well situated ashram. ದೇವಸ್ಥಾನ ಬಾಲಗೋಪಾಲ ಸ್ವಾಮಿ ಗಣಪತಿ ದೇವಸ್ಥಾನ ಕೂಡ ಇದೆ, ಶಿರಡಿ ಸಾಯಿಬಾಬಾ ದೇವಸ್ಥಾನ ಕೂಡ ಇದೆ. ಗಾಂಧಿ ದೇವಸ್ ಇದರಲ್ಲಿ ಸ್ವಾಮಿ ಗಾಂಧಿಯವರ ವಿಗ್ರಹ ಕೂಡ ಆರಾಧಿಸ್ತಾ ಇದೆ. ಸುಂದರವಾದ ವಾತಾವರಣ, ತೆಂಗಿನ ಮರಗಳು. ಸೊ ಇಲ್ಲಿರೋದಕ್ಕೆ ಎಲ್ಲ ವ್ಯವಸ್ಥೆ, ಸ್ನಾನ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ, ಪ್ರತಿಯೊಂದು ರೂಮ್ ಕೂಡ ಸುಮಾರು ನನಗೆ ಗೊತ್ತಿದ್ದಂಗೆ ನಾನು ಇಲ್ಲಿ ಇಪ್ಪತ್ತಾರು ದಿವಸ ಕಳೆದಿದ್ದೀನಿ. ಸೊ ಇಲ್ಲಿ ಸುಮಾರು ಐವತ್ತರಿಂದ ಐವತ್ತೈದು ಅರವತ್ತು ರೂಮ್ಸ್ ಇದೆ ಅನಿಸುತ್ತೆ. ಪರಿಚಯ ಮುಂದೆ ಮಾಡ್ಕೊಳ್ಳೋಣ. ಇವ್ರು ನಮ್ಮ ಸಾರು ಸುಂದರ್ ಸರ್ ಮ್ಯಾನೇಜರ್ ಅವರು.
ಇಲ್ಲ ಬಿಡಮ್ಮ, ನಮ್ಮದು ಇಲ್ಲ ಸರ್.
ಇಲ್ಲ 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 ಅವ್ರು ಕೇಳಿಬಿಟ್ಟೆ ಕೇಳಿಬಿಟ್ಟೆ ಕೇಳ ಹಾಂ ನೀವು ಬೇಡವಾ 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 ಆಯ್ತು ಆಯ್ತು ಆಯ್ತಣ್ಣ.
ಅಲ್ಲಲ್ಲ, ನನ್ನ ಸ್ಟಾ ಏನು ಮಾಡ್ರಿ, ಬೇರೆಯವ್ರನ್ನೆಲ್ಲ ತಗೊಳ್ಳಿ, ಬೇರೆಯವ್ರನ್ನೆಲ್ಲ ತಗೊಳ್ಳಿ.
ಏನು ಸರ್ ನೀವು ಮ್ಯಾನೇಜರ್ ಆಗಿ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಇವ್ರನ್ನೆಲ್ಲ ತಗೊಳ್ಳಿ ಇವರೇ.
ಹಾಂ ಅಣ್ಣ, ತ ತಮ್ಮ ಹೆಸರು
ಹ್ಞೂ ಹೇಳಿ.
ಯಾಕೆ ಸಮಯ? ಹಾಂ ಹಾಂ,
ತಮ್ಮ ಹೆಸರು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ಇದ್ದೀನಿ ಸ್ವಾಮಿ, ನಾಲ್ಕು ವರ್ಷದಿಂದ.
ಎಷ್ಟು? ನಾಲ್ಕು ವರ್ಷದಿಂದ ಇದ್ದೀರಾ? ಇಲ್ಲೆಲ್ಲ ಚೆನ್ನಾಗಿ ನಡ್ಕೊಂಡು ನೋಡ್ಕೊತಾ ಇರಲ್ಲ ಸಾರ್ಗಳು? ನಿಮ್ಮ ನಿಮ್ಮ ರಿಲೇಷನ್ ಯಾರು ಇಲ್ವಾ?
ಹಾಂ, ಬರ್ತಾರೆ ಯಾವಾಗಲೂ.
ಯಾರು ಇಲ್ವಾ? ಸರಿ ಸರಿ.
ಆರು ತಿಂಗಳು, ಒಂಬತ್ತು ತಿಂಗಳು, ಐದು ತಿಂಗಳು, ಮೂರು ತಿಂಗಳು.
ಹಲೋ ಯಜಮಾನ, ಏ ಬಾರ ಇಲ್ಲಿ, ಏನು ನಿನ್ನ ಹೆಸರು ಗೊತ್ತೇನೋ ನಾನು? ಹಾಯ್, ಹೇಗಿದ್ದೀರಾ ಎಲ್ಲ? ಜ್ಞಾಪಕ ಇದೆಯಾ? ನಂಗೆ ಜ್ಞಾಪಕ ಇದೆಯಾ? ಏನೋ ಚೆನ್ನಾಗಿದೆಯೇನೋ? ಹಲೋ ಜಾನ್ ಭಾಯ್, ಜಾನ್ ಭಾಯ್, ನಿಮ್ಮ ಜಾನ್ ವೆಸ್ಲಿ ಅವರು ನಿಮ್ಮ ಫ್ರೆಂಡ್ ಚೆನ್ನಾಗಿದ್ದಾರೆ, ಈಗ ಹುಷಾರಾಗಿದ್ದಾರೆ ಚರ್ಚಲ್ಲಿ. ಜಾನ್ ವೆಸ್ಲಿ
ಹಾಂ, ಜಾನ್ವಿ ಇವಾಗ ಜ್ಞಾಪಕ ಮಾಡಿ ಪ್ರೇಯರ್ ಮಾಡಿದೆ ಅವರಿಗೆ.
ಹಾಂ, ಇಲ್ಲ ಇಲ್ಲಿ ಚರ್ಚ್ಗೆ ಹೋಗ್ತಾ ಇರ್ತೀನಿ ನಾನು, ಮೊನ್ನೆ ರೀಸೆಂಟಾಗಿ ಹೋಗಿದ್ದೆ. ಸೊ ಮಾತಾಡೋಣ ಒಂದು ಎರಡು ನಿಮಿಷ.
ಅಲ್ಲ, ಇವಾಗ ಪ್ರೇಯರ್ ಮಾಡಿದೆ ಅವ್ರಿಗೆ ಜಾನ್ವಿ.
ಇವಾಗ ಸೌತ್ ಇಂಡ್ ಸರ್ಕಲ್ಲಿ ಅವರೇ ಚೆನ್ನಾಗಿ ವರ್ಕ್ ಆಗಿ ಚೆನ್ನಾಗಿ ಹುಷಾರಾಗಿದ್ದಾರೆ, ಸ್ಟ್ರೋಕ್ ಆಗಿತ್ತಲ್ಲ. ಬನ್ನಿ ನಿಮ್ಮ ಆಶ್ರಮನ ಒಂದು ವಿಸಿಟ್ ಮಾಡೋಣ.
ಆಯ್ತು ಆಯ್ತು.
ನಾನು ಒಂದು ಆಶ್ರಮ ಮಾಡ್ತಾಯಿದ್ದೀನಿ ನಮ್ಮ ಒಂದು ಇದರಲ್ಲಿ ಜಾಗದಲ್ಲಿ, ಶಿವಗಂಗೆ.
ಎಲ್ಲಿ ಸರ್? ಸೀರೆಯಲ್ಲಿ ಶಿವಗಂಗೆ.
ಶಿವಗಂಗೆ. ಹ್ಞೂ. ಏಯ್ ಪಾ, ನಮ್ಮ ಜೊತೆ ಎಲ್ಲ ನಾವೆಲ್ಲ ಮಣ್ಣೋರ್ತಾ ಇದ್ವಲ್ಲಪ್ಪ. ಏನೋ ನಿನ್ನ ಹೆಸರು?
ಹಾಂ ಹಾಂ ದೀಪ್ ದೀಪ್ ದೀಪ.
ಹಾಂ, ದೀಪು. ನಾನು ನಿನ್ನ ಜೊತೆ ಮಣ್ಣೋರ್ತಾ ಇದ್ದೆ ಗೊತ್ತಾ? ಹಾಂ ಹಾಂ ಪದ್ಮ ಗೊತ್ತಾ? ನಾನು ಇಲ್ಲೇ ಇದ್ದೆ ಇಪ್ಪತ್ತಾರು ದಿವಸ ನಿಮ್ಮ ಜೊತೆಗೆ. ಹಾಂ ಹ್ಞೂ
ವೆಸ್ಲಿಗೆ ಫೋನ್ ಮಾಡಿದೆ, ಎತ್ತಿಲ್ಲ ಸರ್. ಏನು ಸರ್?
ಹಾಂ,
ವೆಸ್ಲಿಗೆ ಫೋನ್ ಮಾಡಿದೆ, ಎತ್ತಿಲ್ಲ.
ಈಗಲೇ ಮಾಡ್ತೀನಿ, ಮಾತಾಡ್ತಿರ್ತೀನಿ ಮಾತಾಡ್ತೀನಿ ಮಾತಾಡೋಣ, ಇದೆಲ್ಲ ಆಗಲಿ.
ಅಲ್ಲ ಅಲ್ಲ,
ಏನು ನಿನ್ನ ಹೆಸರೇನಂದೆ?
ಹೌದು. ಮಂಜ ಮಂಜುನಾಥ.
ಮಂಜ. ಏ ನಿಮ್ಮ ನಿಮ್ಮ ಲವರ್ ಒಬ್ಳು ಇದ್ಲಲ್ಲ ಎಲ್ಲ ಅದು?
ಹಾಂ, ಇಲ್ಲೇ ಇದ್ದಾರಲ್ಲ
ಹೇ, ಒಳ್ಳೆ ಜೋಡಿ ನಿಮ್ಮದು.
ಮಂಜುನಾಥ.
ಓಕೆ ಓಕೆ ಓಕೆ, ಬನ್ನಿ.
ಹಾಂ ಹಾಂ.
ಇಲ್ಲಿ ಎಷ್ಟು ರೂಮ್ಗಳಿದೆ?
ಇಲ್ಲಿ ಒಂದು ಅರವತ್ತಿದೆ ಸರ್.
ಹಾಂ, ಪರವಾಗಿಲ್ಲ. ನಾನು ನಾನಿದ್ದಾಗ ಇದ್ದಿದ್ದಕ್ಕೂ ಇವಾಗ ಸುಮಾರು ಬದಲಾಗ್ಬಿಟ್ಟಿದೆ ವಾತಾವರಣ ಎಲ್ಲ, ತುಂಬ ಚೆನ್ನಾಗಿದೆ. ನಾವಿಲ್ಲೆಲ್ಲ ಈ ಮಣ್ಣೋರ್ತಾ ಇದ್ದೋ.
ಹ್ಞೂ.
ಹಾಂ ಅಲ್ಲ, ಬೆಳಗ್ಗೆ ಎದ್ರೆ
ಹೌದು.
ಅಲ್ಲ, ಒಂದು ಒಳ್ಳೆ ವಾತಾವರಣ.
ತಮ್ಮ ಹೆಸರು ಮರ್ತ್ಬಿಟ್ಟೆ. ತಮ್ಮ ಹೆಸರು ಸರ್?
ಹಾಂ ಹಾಂ, ಶಿವರಾಜು ಶಿವರಾಜು.
ತಮ್ಮ ಶಿವರಾಜ್.
ಇಲ್ಲಿದ್ದೀರಾ ಈಗ? ಚೇಂಜ್ ಮಾಡ್ಕೊಂಡಿದ್ದೀರಾ?
ನಾನು ಮೇಲಿಂದ ಇಲ್ಲಿ ಬಂದಿದ್ದೀನಿ.
ಹೌದಾ? ಹಾಂ ಹಾಂ, ನೋಡೋಣ ಬನ್ನಿ ಹೊರಗಡೆ. ನಮ್ಮ ಜಾನಣ್ಣ ನಮ್ಮ ಜೊತೆಲೇ ಇದ್ದವರು.
ಹ್ಞೂ
ಸೊ ಇಲ್ಲಿ ಆಶ್ರಮ ತುಂಬ ಸೊ ಕಂಫರ್ಟ್ ಆಗಿದೆ ಇರಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಹೇಳಿ ಜಾನಣ್ಣ, ಎಷ್ಟು ವರ್ಷದಿಂದ ಇದ್ದೀರಿ ನೀವು ಇಲ್ಲಿ?
ಇಲ್ಲಿ ಮೂರು ವರ್ಷದಿಂದ ಇದ್ದೀನಿ ಸರ್.
ಮೂರು ವರ್ಷದ ಇದೆ. ಇಲ್ಲಿ ಊಟ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ.
ಎಲ್ಲ ಫಸ್ಟ್ ಕ್ಲಾಸ್.
ನನ್ನ ನಾನು ಇನ್ನು ಇಪ್ಪತ್ತಾರು ದಿವಸ ನಿಮ್ಮ ಜೊತೆ ಇದ್ದೀನಿ ನಾನು, ಚೆನ್ನಾಗಿ ಗೊತ್ತು ನನಗೆ.
ಹೌದು.
ಓಕೆ, ಇವಾಗ ಎಷ್ಟು ಜನ ಇದ್ದಾರೆ ಇಲ್ಲಿ ಆಶ್ರಮದಲ್ಲಿ?
ಎಲ್ಲ ಏನು ತೊಂದರೆ ಇಲ್ಲ. ಒಂದು ಹೆಚ್ಚು ಕಡಿಮೆ ನೂರು ಜನ ಇದ್ದಾರೆ.
ನೂರು ಜನ ಇದ್ದಾರೆ. ಇವಾಗ ಯಾವಾಗ ತಿಂಡಿ ವ್ಯವಸ್ಥೆ ಇಷ್ಟೊತ್ತಿಗೆ ಆಗೋಗ್ತಾ ಇತ್ತು ನಾನು ಇದ್ದಾಗ, ಇವತ್ತೇನೋ ಕ್ಲೋಸ್ ಆಗಿದೆ.
ಇಲ್ಲ, ಇವಾಗ ಸ್ವಲ್ಪ ಅವರು ಅಡುಗೆ ಮಾಡೋರು ಬರೋದು ಒಂಬತ್ತು ಗಂಟೆಗೆ ಬರೋದು, ಏಳು ಗಂಟೆಗೆ ಬರೋದು.
ಮೊದಲೆಲ್ಲ ಆರೂವರೆಗೆ ರೆಡಿ ಆಗಿಬಿಡ್ತಾ ಇತ್ತು ನಾನು ಇಲ್ಲಿದ್ದಾಗ.
ಇಲ್ಲ ಇಲ್ಲ, ಇವಾಗ ಹಾಂ ಏಳು ಗಂಟೆಗೆ ಬರ್ತಾರೆ. ಬಂದು ಎಲ್ಲ ರೆಡಿ ಮಾಡಿ ಕಾಫಿ ಕೊಟ್ಟು ತಿಂಡಿ ಕೊಟ್ಟು ಎಲ್ಲ ಫಸ್ಟ್ ಕ್ಲಾಸ್ ಆಗಿ ನೋ ಪ್ರಾಬ್ಲಮ್, ಚೆನ್ನಾಗಿದೆ.
ಇಲ್ಲ, ನಮ್ಮ ಮೊದಲಿಂದ ತುಂಬ ಡೆವಲಪ್ ಆಗಿದೆ, ತುಂಬ ಖುಷಿ ಆಯಿತು.
ಅಂದರೆ ಇಲ್ಲಿ ಮ್ಯಾನೇಜ್ಮೆಂಟು ನಮ್ಮ ಜನರಲ್ ಸೆಕ್ರೆಟರಿ ಒಬ್ಬರೇ ಒಂದು.
ಬಿಡಿ ಬಿಡಿ ಪಾಪ, ಅವೆಲ್ಲ ಮಾತಾಡೋದು ಬೇಡ. ಅವರು ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ, ಬೇರೆ ವಿಷಯ ಮಾತಾಡೋದು ಬೇಡ.
ಹ್ಞೂ, Okay sir.
नमस्ते माँ, कौन सा भाषा बात करते हैं? किधर से आए हम? बात करेगा? बात करिए आप। कहाँ से आए, कब? ಓಕೆ. ದೀಪು ಹೆಂಗಿದೆಯಪ್ಪ? ಇವೆಲ್ಲ ಖಾಲಿ ಇದ್ದಾವೆ.
ವೆಲ್ ಸೆಟಲ್ಡ್, ಸೊ ಒಳ್ಳೆ ಕಂಫರ್ಟಾಗಿ ಎಲ್ಲ ಅನುಕೂಲ ಕೂಡ ಇದೆ. ಅಮ್ಮ బాగుండారా? గుర్తుపట్టరా?
పెట్టలేదా?
నేను మీ జతలో ఉంటి ఇరవై ఆరు నాళ్ళు మీ జతలోనే కూర్చుంటా ఉంటి. శివరాజు
తెలియదండి.
తర్వాత మాట్లాడదాం, మరో నిమిషం వస్తాం.
ಹೋಗ್ತೀನಿ.
ಇದರ ಮ್ಯಾನೇಜರ್ ಉಗ್ರಯ್ಯನವರು ತುಂಬ ಚೆನ್ನಾಗಿ ನಡ್ಕೊಂಡಿದ್ದಾರೆ.
ಅಪ್ಪ ಬಾಪ ಇಲ್ಲೇ ಯಾರೋ ಫೋಟೋ ತಗೊಳ್ಳಲ್ಲ, ಮತ್ತೆ ಇಲ್ಲಿ ಮಾತಾಡು, ಆಮೇಲೆ ನಿಮ್ಮ ಫೋಟೋ ತಗೋ.
ಅಮ್ಮ ಹಾಂ ಹೇಳಮ್ಮ ಹೇಳಮ್ಮ ಹೇಳಮ್ಮ.
ಈ ಕಡೆ ಬಾ.
ಹಾಂ ಏನು ಏನು ಏನಾಗಬೇಕು ಹೇಳಿ.
ಬೆಳಗ್ಗೆ ಏನಂತ ಗೊತ್ತಾ?
ಹಾಂ
ಸ್ವಲ್ಪ ಮಾತಾಡೋಕ್ಕೆ ಮೇಲೆ ಏನಂತ ಗೊತ್ತಾ?
ಹೇಳಮ್ಮ ಹೇಳು, ಮಾತಾಡಮ್ಮ. ಯಾರು?
ನಮ್ಮ ನಾಗಮ್ಮನ ಮಾತಾಡ್ತಾ ಇದ್ವ.
ಹಾಂ
ಯಾಕಮ್ಮ ಅಂದೆ ನಾನು, ಯಾರನ್ನೂ ಮಾತಾಡ್ಬೇಡಮ್ಮ ಬೆಳಿಗ್ಗೆ.
ಹ್ಞೂ ಇರಲಿ ಇರಲಿ, ಸಾರ್ ಬರ್ತಾರೆ, ಉಗ್ರಯ್ಯ ಸರ್ ಬರ್ತಾರೆ, ಕಂಪ್ಲೇಂಟ್ ಮಾಡಿ ಅವರೆಲ್ಲ ಒಳ್ಳೇದು ಮಾಡ್ತಾರೆ ನಿಮಗೆ. ಇಲ್ಲಿ ಯಾರು ಏನು ತೊಂದರೆ ಇಲ್ಲ, ನಿಮ್ಗೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅವರು, ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಹಾಂ, ಏನೋ ಪಟ ಪಟ ಹೊಡೆಯೋದೇನಪ್ಪ,
ಯಾರು ಹೊಡೆದಿದ್ದು ನಿಮಗೆ?
ಹೆಂಗೆ ಹೊಡೆದಲ್ಲ ಗೆದ್ದು ಎಲ್ಲರನ್ನ?
ಸರಿ ಹೇಳೋಣ, ಸಾರ್ಗೆ ಹೇಳೋಣ ಬಿಡಿ, ಸಾರ್ಗೆ ಹೇಳೋಣ.
ಯಾಕಪ್ಪ ಹೊಡಿಬೇಕು? ಅವಳವಳಪ್ಪ ಹೊಡೆಯುತ್ತಾನೆ ಅವಳ.
ಸುಂದರವಾದ ವಾತಾವರಣ, ವಾಕಿಂಗ್ ಲೈನ್ನಲ್ಲಿ ನಾನು ಇದ್ದೀನಿ.
ಅಪ್ಪ ನಾಶ ಮಾಡಿ ನಾನು ಹೋಗ್ತೇನೆ. ಬೆಳಿಗ್ಗೆ.
ಇಲ್ಲಿ ಬಿಸಿನೀರನ್ನ ತೊಗೊಳ್ಳಿಕ್ಕೆ, ಫಿಲ್ಟರ್ ವಾಟರ್ ತೊಗೊಳ್ಳಿಕ್ಕೆಲ್ಲ ವ್ಯವಸ್ಥೆ ಇದೆ. ವಾಷಿಂಗ್ ಮಿಷಿನ್ ವ್ಯವಸ್ಥೆ ಇದೆ ಬಟ್ಟೆ ಒಕ್ಕೊಳ್ಳಿಕ್ಕೆ. ಒಂದು ಸುಂದರವಾದ ವಾತಾವರಣ. ನಿಮ್ಮ ಹತ್ತಿರ ಜಾಗದಲ್ಲಿ ಮಾಗಡಿ ರೋಡು, ಕಡಬಗೆರೆ ಕ್ರಾಸು. ಇದು ಮ್ಯಾನೇಜ್ಮೆಂಟ್ ರೂಮು. ಸಾರು ನಮಗೆ ತುಂಬ ಪರಿಚಯ ಇದ್ದಾರೆ. ಉಗ್ರಯ್ಯ ಸರ್ ಓನರು, ಇದ ಇದರ ಪೂರ್ಣ ಆಡಳಿತಕಾರ ಅಧಿಕಾರಿಗಳು. ಅವರ ಅನುಮತಿ ಮೇರೆಗೆ ಇದೆಲ್ಲ ನಾನು ಮಾಡ್ತಾಯಿದ್ದೀನಿ. Thank you, ಮತ್ತೆ ನೋಡೋಣ.